Hi, hello, welcome to my channel. So ಸಾಮಾನ್ಯ ಜ್ಞಾನ ಪ್ರಶ್ನೋತ್ತರಗಳ ಸರಣಿಯ ಒಂದು ಮೂರನೇ ವಿಡಿಯೋ. ಸೊ ಇದೇ ಒಂದು ಸರಣಿಗಳ ವೀಡಿಯೋಸ್ನ ನಾನು ಕಂಟಿನ್ಯೂ ಮಾಡಬೇಕಂತ ಅಂದ್ಕೊಂಡು ನನ್ನ ಚಾನಲಲ್ಲಿ ಖಂಡಿತ ಒಂದಾಗಿದೆ, ಎರಡಾಗಿದೆ, ಆ್ಯಸ್ it is 3, 4 up to ನಾನು ಮಿನಿಮಮ್ ಒಂದು 100 ಸೀರೀಸ್ ಮಾಡ್ಬೇಕಂತ ಅಂದ್ಕೊಂಡಿದ್ದೀನಿ. ಅದ್ರ ಮೇಲೆ ಜಾಸ್ತಿ ಆದರೂ ಸಹ ಓಕೆ. ಖಂಡಿತ ಎಲ್ಲ ಯೂಸ್ಫುಲ್ ಕ್ವಶನ್ಗಳನ್ನು ಕೊಡ್ತಾ ಹೋಗ್ತೀನಿ. ಒಂದೊಂದು ವೀಡಿಯೋದಲ್ಲಿ ಒಂದು 25 ಪ್ರಶ್ನೆಗಳು ನಿಮಗೆ ಖಂಡಿತ ಯೂಸ್ಫುಲ್ ಕ್ವಶನ್ಸ್ಗಳು ಸಿಗ್ತಾ ಹೋಗ್ತವೆ. ಕ್ಲಾಸ್ ಕೇಳುವಾಗ ನೋಟ್ಸ್ ಮಾಡ್ಕೊಳ್ಳಿ. ಹಾಗೆಯೇ ಕಂಟೆಂಟ್ ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೂ ಕಂಟೆಂಟ್ ಇಷ್ಟ ಆದರೆ ಎಕ್ಸಾಮ್ ಆಸ್ಪಿರೆಂಟ್ಸ್ಗೆ ಶೇರ್ ಮಾಡೋದನ್ನು ಮರಿಬೇಡಿ ಅಂತ ಹೇಳ್ತಾ ಈ ಒಂದು GK series, general knowledge ಸೀರೀಸ್ನ ಮೂರನೇ ವೀಡಿಯೋನ ಇವತ್ತು ಡಿಸ್ಕಸ್ ಮಾಡ್ತಾ ಹೋಗೋಣ. ಸಾಮಾನ್ಯ ಜ್ಞಾನ ಪ್ರಶ್ನೋತ್ತರಗಳ ಸರಣಿಯ ಒಂದು ಮೂರನೇ ವೀಡಿಯೋನ ಇವತ್ತು ಡಿಸ್ಕಸ್ ಮಾಡ್ತಾ ಹೋಗೋಣ. ಏನಾದರೂ ಹೇಳ್ಬೇಕಂದ್ರೆ ಖಂಡಿತ ಕಮೆಂಟ್ ಮಾಡಿ. ಹಾಗೆಯೇ ಏನಾದರೂ ನಿಮಗೆ ಸಜೆಷನ್ಸ್ ಕೊಡೋದ್ರೆ ಖಂಡಿತ ಕಮೆಂಟ್ ಮಾಡಿ ತಿಳಿಸಿ ಅಂತ ಹೇಳ್ತಾ ಈಗ ಈ ಕ್ಲಾಸ್ನ ಸ್ಟಾರ್ಟ್ ಮಾಡೋಣ. ಒಂದು second, all of you welcome. GK ಸೀರೀಸ್ನ ಒಂದು ಮೂರನೇ ಒಂದು ವಿಡಿಯೋ. ಓಕೆ, ಮೊದಲನೇ ಪ್ರಶ್ನೆ ಏನಿದೆ, ಒಂದು ಸರಿಯಾದ ಜೋಡಿಗಳ ಬಗ್ಗೆ ಇದೆ. ದೇಶಗಳು, ಅದಕ್ಕೆ ಸಂಬಂಧಪಟ್ಟ ರಾಜಧಾನಿಗಳು. ಸೊ ಎಕ್ಸಾಮ್ಗಳಲ್ಲಿ ಬೇರೆ ಬೇರೆ ದೇಶದ ರಾಜಧಾನಿಗಳನ್ನು ಕೇಳ್ತಾನೆ, ಹಾಗೆ ನಮ್ಮ ದೇಶದ ರಾಜ್ಯಗಳ ರಾಜಧಾನಿಗಳನ್ನು ಸಹ ಕೇಳ್ತಾನೆ. ಸೊ ಆಲ್ಮೋಸ್ಟ್ ಕಾಮನಾಗಿ ಗೊತ್ತಿರಬೇಕಾಗುತ್ತೆ ನಮಗೆ. ಸ್ವಲ್ಪ ಯುರೋಪ್ ಕಂಟ್ರೀಸಲ್ಲಿ, ಆಮೇಲೆ ಸ್ವಲ್ಪ ಏಷ್ಯಾ ಖಂಡದಲ್ಲಿ ಕೇಳೋ ಚಾನ್ಸ್ ಭಾಳ ಇರುತ್ತೆ. ಬಟ್ ಅಮೇರಿಕಾ, ದಕ್ಷಿಣ ಅಮೇರಿಕಾ ಆ ಥರ ಎಲ್ಲ ಇದುವರೆಗೆ ಕೇಳಿಲ್ಲ. ಬಟ್ ಆಲ್ಮೋಸ್ಟ್ ಯುರೋಪ್ ಕಂಟ್ರೀಸ್ ಮತ್ತು ಸ್ವಲ್ಪ ಏಷ್ಯಾ ಖಂಡದಲ್ಲಿರುವಂತಹ ದೇಶಗಳ ರಾಜಧಾನಿಗಳನ್ನು ಆಲ್ಮೋಸ್ಟ್ ಎಲ್ಲ ಎಕ್ಸಾಮಲ್ಲಿ ಕೇಳಿದ್ದಾನೆ. ಸ್ವಲ್ಪ ನೀವು ಓದುವಾಗ, ಜಿಯೋಗ್ರಫಿಯನ್ನು ಓದುವಾಗ ಸ್ವಲ್ಪ ಅದನ್ನ ನೋಡ್ಕೊಳ್ಳಿ. ಸೊ ಇಲ್ಲಿ ಕೇಳಿರೋ ದೇಶಗಳು ಯಾವಪ್ಪ ಅಂದರೆ, ಸೊ ಅರ್ಮೇನಿಯಾ ಮೊದಲನೇ ದೇಶ ಯಾವುದು? ಅರ್ಮೇನಿಯಾ. ಅರ್ಮೇನಿಯಾದ ದೇಶದ ರಾಜಧಾನಿ ಯಾವುದಪ್ಪ ಅಂದರೆ ಎರೆವೆನ್. ಅರ್ಮೇನಿಯಾ ದೇಶದ ರಾಜಧಾನಿ ಎರೆವೆನ್. ಬೆಲ್ಜಿಯಂ ದೇಶದ ರಾಜಧಾನಿ ಬ್ರಸೆಲ್ಸ್. ಕ್ರೊಯೇಷಿಯಾ ದೇಶದ ರಾಜಧಾನಿ ಜಾಗ್ರೇಬ್. ಮೊರಾಕೊ ದೇಶದ ರಾಜಧಾನಿ ರಾಬತ್. ಓಕೆ, ನೆಕ್ಸ್ಟ್ ಎರಡನೇ ಪ್ರಶ್ನೆ, ಪ್ರಪಂಚದಲ್ಲಿ ಅತಿ ಚಿಕ್ಕ ದೇಶ ಯಾವುದು? ಸೊ ಪ್ರಪಂಚದಲ್ಲಿ ಅತಿ ಚಿಕ್ಕ ದೇಶ ಇರುವುದು ವ್ಯಾಟಿಕನ್ ಸಿಟಿ. ಸೊ ಮೂರನೇ ಪ್ರಶ್ನೆ, ಯಾವ ವರ್ಷವನ್ನು ನಾವು ಅಂತಾರಾಷ್ಟ್ರೀಯ ಸಾಗರ ವರ್ಷವೆಂದು ಘೋಷಿಸಿದ್ದೀವಿ? ಸೊ ನಾವು 1998ನೇ ಒಂದು ವರ್ಷವನ್ನು ನಾವು ಸಾಗರದ ವರ್ಷ ಅಂತೇಳಿ ಘೋಷಣೆ ಮಾಡಿದ್ದೀವಿ. ನಾಲ್ಕನೇ ಪ್ರಶ್ನೆ, ಭೂಮಿಯ ಮೇಲೆ ಅತಿ ಹೆಚ್ಚು ತಾಪಮಾನ ಇರುವ ಭೂಭಾಗವನ್ನು ನಾವು ಯಾವ ರೀತಿ ಕರಿತೀವಿ? ಸೊ ಭೂಮಿಯ ಮೇಲೆ ಅತಿ ಹೆಚ್ಚು ಟೆಂಪ್ರೇಚರ್ ಇರುವಂತಹ ಒಂದು ಭೂಮಿಯ ಒಂದು ಪಾರ್ಟನ್ನು, ಭಾಗವನ್ನು ನಾವೇನಂತ ಕರಿತೀವಿ? ಥರ್ಮಲ್ ಇಕ್ವೇಟರ್ ಅಂತ ಕರಿತೀವಿ.
ಐದನೇ ಪ್ರಶ್ನೆ, ಯಾವ ರಾಜ್ಯದಲ್ಲಿ ಅತ್ಯಧಿಕ ಜನನ ಪ್ರಮಾಣ ಇದೆ ಅಂದರೆ ಸೊ ಬರ್ತ್ ರೇಟ್ ಜಾಸ್ತಿ ಆದಲ್ಲಿ ಅಂದರೆ ಉತ್ತರ ಪ್ರದೇಶದಲ್ಲಿ. ಆರನೇ ಪ್ರಶ್ನೆ, ಸರಿಯಾದ ಜೋಡಿಗಳು ಸಂಬಂಧಪಟ್ಟಂತಹ ಜೋಡಿಗಳು ಯಾವಪ್ಪ ಅಂದರೆ ನಗರಗಳು ಕೊಟ್ಟಿದ್ದಾನೆ. ಆ ನಗರಗಳು ಯಾವ ಒಂದು ಕಾರ್ಖಾನೆಗಳಿಗೆ ಪ್ರಸಿದ್ಧ ಅಥವಾ ಸಂಬಂಧಿಸಿವೆ ಅಂತ ಹೇಳೋದಾದರೆ ಬೊಕ್ಯಾರೋ ಉಕ್ಕಿನ ಕೈಗಾರಿಕೆಗಳಿಗೆ ಫೇಮಸ್ ನಗರ, ಕೋರ್ಬಾ ಅಲ್ಯೂಮಿನಿಯಂ ಕೈಗಾರಿಕೆಗೆ, ತುಮ್ಸೂರು ಮ್ಯಾಂಗನೀಸ್ ಕೈಗಾರಿಕೆ, ಘಟ್ಸಿಲ ತಾಮ್ರ ಕೈಗಾರಿಕೆಗಳಿಗೆ. ಈ ಎಲ್ಲ ನಗರಗಳು ಯಾವ ರಾಜ್ಯಗಳಲ್ಲಿ ಬರ್ತವೆ ಅನ್ನೋದನ್ನು ನೋಡ್ಕೊಳ್ಳಿ. ಗೊತ್ತಿದ್ದರೆ ಖಂಡಿತ ಕಾಮೆಂಟ್ ಮಾಡೋದು ಮರಿಬೇಡಿ. ಏಳನೇ ಪ್ರಶ್ನೆ, ರಾಜ್ಯದ ಒಟ್ಟು ವಿಸ್ತೀರ್ಣ 50%ಕ್ಕಿಂತ ಹೆಚ್ಚು ಭಾಗ ಅರಣ್ಯ ಪ್ರದೇಶವನ್ನು ಹೊಂದಿರುವಂತಹ ಈಶಾನ್ಯ ಭಾರತದ ನಾಲ್ಕು ರಾಜ್ಯಗಳು ಯಾವುವು ಅಂತ ಕೇಳಿದರೆ ಈಶಾನ್ಯ ಭಾರತ ನಾಲ್ಕು ರಾಜ್ಯಗಳು ಅಸ್ಸಾಂ, ಮೇಘಾಲಯ, ಮಿಜೋರಾಂ, ಅರುಣಾಚಲ ಪ್ರದೇಶ. ಈಶಾನ್ಯ ಭಾರತದ 50%ಕ್ಕಿಂತ ಹೆಚ್ಚು ಭಾಗವನ್ನು ಅರಣ್ಯವನ್ನು ಹೊಂದಿರುವಂತಹ ರಾಜ್ಯಗಳು ಇವು. ಎಂಟನೇ ಪ್ರಶ್ನೆ, ಭಾರತದ ಯಾವ ನದಿಗಳು ಪಶ್ಚಿಮ ಘಟ್ಟಗಳಲ್ಲಿ ಉಗಮವಾಗ್ತವೆ ಅಂತ ಕೇಳಿದಾನೆ. ಸೊ ಅಲ್ಲಿ ಕೊಟ್ಟಿರೋದ್ರಲ್ಲಿ ಈ ಒಂದು ವೆಸ್ಟರ್ನ್ ಘಾಟ್ಸಲ್ಲಿ ಒಂದು ಉಗಮವಾಗುವಂತಹ, ಆರಿಜಿನೇಟ್ ಆಗುವಂತಹ ರಿವರ್ಸ್ ಯಾವಪ್ಪ ಅಂದರೆ ಕೃಷ್ಣ, ಕಾವೇರಿ, ಗೋದಾವರಿ. ಓಕೆ, ಈ ಮೂರು ನದಿಗಳು ಪಶ್ಚಿಮ ಘಟ್ಟಗಳಲ್ಲಿ ಉಗಮವಾಗ್ತವೆ. ಓಕೆ, ನೆಕ್ಸ್ಟ್ ಬೆಳೆಗಳು ಸಂಬಂಧಪಟ್ಟ ರಾಜ್ಯಗಳು ಕೇಳಿದ್ದಾನೆ. ಅತಿ ಹೆಚ್ಚು ಕಡಲೆಕಾಯಿ ಬೆಳೆಯುವ ರಾಜ್ಯ ಗುಜರಾತು. ಕಡಲೆಕಾಯಿ ಗುಜರಾತು. ಸೊ ಕಬ್ಬು ಉತ್ತರ ಪ್ರದೇಶ, ಗೋಣಿನಾರು ಅಥವಾ ಸೆಣಬು ಪಶ್ಚಿಮ ಬಂಗಾಳ, ತಂಬಾಕು ಅಥವಾ ಹೊಗೆಸೊಪ್ಪು ಗುಜರಾತ್. ಆಂಧ್ರ ಪ್ರದೇಶ ಇತ್ತು, ಈಗ ಆಂಧ್ರ ಪ್ರದೇಶ ಎರಡು ಡಿವೈಡ್ ಆಗಿರೋದ್ರಿಂದ ಈಗ ಗುಜರಾತ್ ಇದೆ ಹೈಯೆಸ್ಟ್ ಹೊಗೆಸೊಪ್ಪು ಸಹ. ಓಕೆ, ನೆಕ್ಸ್ಟು ಭಾರತದಲ್ಲಿ ಅತ್ಯಂತ ವಿಶಾಲವಾದ ಹುಲಿ ಅಭಯಾರಣ್ಯ ಹೊಂದಿರೋ ರಾಜ್ಯ ಯಾವುದು? ಸೊ ಭಾರತದಲ್ಲಿ ಅತ್ಯಂತ ವಿಶಾಲವಾದ ಹುಲಿ ಅಭಯಾರಣ್ಯ ಹೊಂದಿರೋ ರಾಜ್ಯ ಪಶ್ಚಿಮ ಬಂಗಾಳ. ಓಕೆ, ಅಲ್ಲಿ ಯಾಕಂದರೆ ಏನಂತ ಹೇಳ್ತೀವಿ, ಮ್ಯಾಂಗ್ರೋವ್ ಫಾರೆಸ್ಟು ತುಂಬ ಹರಡ್ಕೊಂಡಿದೆ ಬಾಂಗ್ಲಾದೇಶ ಪಶ್ಚಿಮ ಬಂಗಾಳ ಬಾರ್ಡ್ರಲ್ಲಿ. ಸೊ ಅಲ್ಲೆಲ್ಲ ಒಂದು ಬೆಂಗಾಲ್ ಟೈಗರ್ಸ್ಗಳು ಫೇಮಸ್ಸಲ್ಲಿ. ಸೊ ಹಾಗಾಗಿ ಅತಿ ಹೆಚ್ಚಿನ ಒಂದು ವಿಸ್ತೀರ್ಣ compare to tiger reserves compare ಮಾಡಿದ್ರೆ ಇಡೀ ಇಂಡಿಯಾದಲ್ಲಿ ಪಶ್ಚಿಮ ಬಂಗಾಳದಲ್ಲಿದೆ. ಎಷ್ಟು ಸ್ಕ್ವೇರ್ ಕಿಲೋಮೀಟರ್ ಇದೆ ಅನ್ನೋದನ್ನು ಕಮೆಂಟ್ ಮಾಡಿ. ಓಕೆ, ಸೊ 11ನೇ ಪ್ರಶ್ನೆ, ಸರಿಯಾದ ಹೊಂದಾಣಿಕೆಗಳು ಅಲ್ಲಿ ಸಹ ಇಲ್ಲಿ ಏನು ಕೊಟ್ಟಿದ್ದಾನೆ, ರಾಜಧಾನಿಗಳು ಕೊಟ್ಟಿದ್ದಾನೆ, ಅದಕ್ಕೆ ಸಂಬಂಧಪಟ್ಟಂತಹ ರಾಜ್ಯಗಳನ್ನು ಕಂಡುಹಿಡಿಬೇಕು. ಮಿಜೋರಾಂನ ರಾಜ್ಯದ ರಾಜಧಾನಿ ಯಾವುದಪ್ಪ ಅಂದರೆ ಸೊ ಐಜ್ವಾಲ. ಸೊ ಎಲ್ಲ ಈಸ್ಟರ್ನ್ ಏನು ನಾರ್ತ್ ಈಸ್ಟ್ ಸ್ಟೇಟ್ಸ್ಗಳಲ್ವಾ. ಮಿಜೋರಾಂ ಐಜ್ವಾಲ ರಾಜಧಾನಿ, ನಾಗಾಲ್ಯಾಂಡ್ನ ರಾಜಧಾನಿ ಕೊಹಿಮಾ ಖಂಡಿತ, ಅರುಣಾಚಲ ಪ್ರದೇಶ ರಾಜಧಾನಿ ಇಟಾನಗರ, ಅಸ್ಸಾಂ ರಾಜಧಾನಿ ಗುವಾಹಟಿ. ಓಕೆ, ವಿಸ್ತೀರ್ಣ ಅತಿ ಚಿಕ್ಕದಾದ ಅಂದರೆ ಇಡೀ ಭಾರತ ದೇಶದಲ್ಲಿ ವಿಸ್ತೀರ್ಣದಲ್ಲಿ ಅತಿ ಚಿಕ್ಕದಾದ ಒಂದು ಕೇಂದ್ರಾಡಳಿತ ಪ್ರದೇಶ ಯಾವುದಂದರೆ ಅದು ಲಕ್ಷದ್ವೀಪ. ಸರಿಯಾದ ಹೇಳಿಕೆಗಳು ಖಂಡಿತ ಹಿಮಾಲಯದ ಎಲ್ಲ ನದಿಗಳು ಸದಾಕಾಲ ಏನಾಗ್ತವೆ, ತುಂಬಿ ಹರಿತವೆ. 14ನೇ ಪ್ರಶ್ನೆ, ಒಂದು ಉಷ್ಣವಲಯದ ಚಂಡಮಾರುತಗಳಿದಾವಲ್ವ, ಈ ಒಂದು ಉಷ್ಣವಲಯದ ಚಂಡಮಾರುತಗಳಿಂದ ಮತ್ತೆ ಮತ್ತೆ ಸಂಕಷ್ಟಕ್ಕೆ ಒಳಗಾಗುತ್ತಿರುವ ಪ್ರದೇಶ ಯಾವುದು? ಕೋರ್ಮಂಡಲ್. ಓಕೆ, ಕೋರಮಂಡಲ ತೀರ ಪ್ರದೇಶ ಉಷ್ಣವಲಯ ಚಂಡಮಾರುತಗಳಿಗೆ ಸಾಕಷ್ಟು ಬಾರಿ ಅದು ನಷ್ಟಕ್ಕೆ ಒಳಗಾಗ್ತಾ ಇದೆ. ಕೋರಮಂಡಲ ತೀರ ಪ್ರದೇಶ ಬರುವಂತಹ ರಾಜ್ಯಗಳು ಯಾವ ಅನ್ನೋದನ್ನು ಕಮೆಂಟ್ ಮಾಡಿ. ನೆಕ್ಸ್ಟ್, 15ನೇ ಪ್ರಶ್ನೆ, ಭಾರತ ಸಿಲಿಕಾನ್ ಕಣಿವೆ ನಗರ ಯಾವುದು? ಭಾರತ ಸಿಲಿಕಾನ್ ಕಣಿವೆ ನಗರ ಬೆಂಗಳೂರು ಖಂಡಿತ. ನೆಕ್ಸ್ಟ್ 16ನೇ ಪ್ರಶ್ನೆ ಇಕ್ವಿನಾಕ್ಸ್ ಬಗ್ಗೆ ಇದೆ. ಇಕ್ವಿನಾಕ್ಸ್ ಅಂದರೆ ಈಕ್ವಲ್ ಇರುವಂತಹ ದಿನಗಳು ಅಂತ ಅರ್ಥ. ಇವುಗಳನ್ನು ಇಕ್ವಿನಾಕ್ಸ್ ದಿನಗಳು ಅಂತ ಕರಿತೀವಿ. ಅಂದರೆ ಯಾವನ್ನೇ ಪ್ರಪಂಚದಾದ್ಯಂತ ಹಗಲು ಮತ್ತು ರಾತ್ರಿಗಳ ಸಮ ಅವಧಿಯಲ್ಲಿ ಹೊಂದಿರೋ ದಿನಗಳನ್ನು ನಾವು ಇಕ್ವಿನಾಕ್ಸ್ ದಿನಗಳು ಅಂತೇಳಿ ಕರಿತೀವಿ. ಪುರುಷರಿಗಿಂತ ಮಹಿಳೆಯರನ್ನು ಅಧಿಕ ಸಂಖ್ಯೆಯಲ್ಲಿ ಹೊಂದಿರೋ ಭಾರತ ರಾಜ್ಯ ಯಾವುದು? ಖಂಡಿತ ಪುರುಷರಿಗಿಂತ ಮಹಿಳೆಯರನ್ನು ಅಧಿಕ ಅಂದರೆ ಈ ಲಿಂಗಾನುಪಾತ ನೋಡುವಾಗ ಅಲ್ಲಿ ಮಹಿಳೆಯರೇ ಜಾಸ್ತಿ ಇದ್ದಾರೆ. ಆ ಸ್ಟೇಟ್ ಯಾವುದು ಅಂದರೆ ಅದೇ ಕೇರಳ. ಕೇರಳದಲ್ಲಿ ಹೈಯೆಸ್ಟ್ ಹೆಣ್ಮಕ್ಳಿದ್ದಾರೆ. ಯುನೈಟೆಡ್ ಅರಬ್ ಎಮಿರೇಟಿಸ್ ಅಂತ ಏನು ಕರಿತೀವಿ, UAE, ಇಲ್ಲಿ ಇರುವಂಥ ಕೊಲ್ಲಿ ರಾಷ್ಟ್ರಗಳ ಸಂಖ್ಯೆ ಎಷ್ಟು? 7. ಕೈಗಾ ಅದು ಖಂಡಿತ ಅದು ಒಂದು ಅಣುವಿದ್ಯುತ್ ಸ್ಥಾವರ ಇರುವ ಸ್ಥಳ. ಇದು ಬರುವುದು ಯಾವ ಒಂದು ಜಿಲ್ಲೆಯಲ್ಲಿ ಅನ್ನೋದನ್ನು ಕಾಮೆಂಟ್ ಮಾಡಿ, ಕರ್ನಾಟಕದಲ್ಲಿ. 20ನೇ ಪ್ರಶ್ನೆ, ವಿಶ್ವದಲ್ಲಿ ಅತಿ ಹೆಚ್ಚು ತಂಬಾಕು ಬೆಳೆಯುವ ದೇಶ ಯಾವುದು? ಖಂಡಿತ ಚೀನಾ. ಎರಡನೇ ದೇಶ ಯಾವುದು ಅನ್ನೋದನ್ನು ಕಮೆಂಟ್ ಮಾಡಿ. 21ನೇ ಪ್ರಶ್ನೆ, ಮೂಲಭೂತ ಹಕ್ಕುಗಳು. ಮೂಲಭೂತ ಹಕ್ಕುಗಳ ಬಗ್ಗೆ ಪೊಲಿಟಿ ರಿಲೇಟೆಡ್ ಆಗಿ ಬೇರೆ ಬೇರೆ ಥರ ಬೇರೆ ಬೇರೆ ಎಕ್ಸಾಮಲ್ಲೆಲ್ಲ ಕೇಳಿದ್ದಾನೆ. ಸಮಾನತೆ ಹಕ್ಕು ಒಂದು ಮೂಲಭೂತ ಹಕ್ಕೆ, ಸ್ವಾತಂತ್ರ್ಯದ ಹಕ್ಕು ಸಹ ಒಂದು ಮೂಲಭೂತ ಹಕ್ಕೆ, ಶೋಷಣೆ ವಿರುದ್ಧ ಹಕ್ಕು ಸಹ ಒಂದು ಮೂಲಭೂತ ಹಕ್ಕು. ಬಟ್ ಆಸ್ತಿಯ ಹಕ್ಕು ಯಾವುದೇ ಕಾರಣಕ್ಕೂ ಮೂಲಭೂತ ಹಕ್ಕು ಆಗಿರೋದಿಲ್ಲ. ಸರಿಯಾದ ಸ್ಟೇಟ್ಮೆಂಟು, ಹಣಕಾಸು ಮಸೂದೆಯು ಲೋಕಸಭೆಯಲ್ಲಿ ಮಾತ್ರ ಮಂಡನೆ ಮಾಡ್ಬೋದು. ಸೊ ಹಣಕಾಸು ಮಸೂದೆಗೆ ಬೇರೆ ಬೇರೆ ಥರ ಬೇರೆ ಬೇರೆ ಎಕ್ಸಾಮ್ಗಳು ಬೇರೆ ಬೇರೆ ಥರ ತುಂಬ ಡೀಪಾಗಿ ಸಹ ಕೇಳಿದ್ದಾನೆ. ಅದನ್ನು ಒಂದು ಬೇರೆ ಬೇರೆ ಒಂದು ದೃಷ್ಟಿಕೋನ ಇಟ್ಕೊಂಡು ಸಹ ಬೇರೆ ಎಕ್ಸಾಮ್ಗಳಲ್ಲಿ ಬೇರೆ ಬೇರೆ ಥರ ನಾನು ಕೇಳಿದ್ದೇನೆ. UPSC solve ಮಾಡೋ ನಿಮಗೆ ಹೇಳಿದ್ದೀನಿ ನಾನು. ಸೊ ಈ ಒಂದು ಮನಿ ಬಿಲ್ ಬಗ್ಗೆ ಬೇರೆ ಬೇರೆ ಥರ ಕ್ವಶನ್ಸ್ಗಳನ್ನು ಕೇಳ್ತಾನೆ. ಅದನ್ನ ಎಲ್ಲಿ ಮಂಡಿಸ್ಬೋದು, ಅದನ್ನು ಯಾರು ಮಂಡಿಸ್ತಾರೆ, ಯಾರು ಒಪ್ಪಿಗೆ ಕೊಡ್ತಾರೆ, ಅದು ಮನಿ ಬಿಲ್ ಹೌದಲ್ಲ ಅಂತ ಯಾರು ಹೇಳ್ತಾರೆ, ಮನಿ ಬಿಲ್ ರಾಜ್ಯಸಭೆಗೆ ಹೋದರೆ ಎಷ್ಟು ದಿನಕ್ಕೆ ವಾಪಸ್ ಬರಬೇಕು, ಅವರು ಅದನ್ನು ತಡೆ ಹಿಡಿಬೋದಾ, ರಾಷ್ಟ್ರಪತಿಯವರು ಅದಕ್ಕೆ ಪರ್ಮಿಷನ್ ಬೇಕಾ, ಈ ಥರ ಬೇರೆ ಬೇರೆ ಥರ ಬೇರೆ ಬೇರೆ ಎಲ್ಲ ಎಕ್ಸಾಮಲ್ಲಿ ಕೇಳಿದ್ದೇನೆ. ನೀವು ನೋಡಿ, ನಾನು ವೀಡಿಯೋಸ್ ನೋಡಿದ್ರೆ ಗೊತ್ತಾಗುತ್ತೆ. ಖಂಡಿತ ನೀವು ಪೊಲಿಟಿ ಓದುವಾಗ ಎಸ್ಪೆಷಲಿ ಈ ಹಣಕಾಸು ಮಸೂದೆಯನ್ನು ಬಗ್ಗೆ ಸ್ವಲ್ಪ ನೀಟಾಗಿ ಓದ್ಕೊಳ್ಳಿ. 23ನೇ ಪ್ರಶ್ನೆ, ಭಾರತ ಸಂವಿಧಾನದ ಪೀಠಿಕೆ, ಸಾಕಷ್ಟು ರಿಪೀಟೆಡ್ ಕ್ವಶನ್. ಸಮಾಜವಾದಿ ಹಾಗೂ ಜಾತ್ಯತೀತ ಎಂಬ ಎರಡು ವರ್ಡನ್ನು ಒಂದು ಸಂವಿಧಾನ ಪೆರಂಬಲಲ್ಲಿ ಪೀಠಿಕೆಯಲ್ಲಿ ಯಾವ ಒಂದು ತಿದ್ದುಪಡಿ ಶಾಸನ ಮಾಡೋದ್ರ ಮುಖಾಂತರ ಸೇರಿಸಿದ್ರೆ ಖಂಡಿತ 42ನೇ ತಿದ್ದುಪಡಿ ಶಾಸನ ಮಾಡೋದ್ರ ಮುಖಾಂತರ. ಸೊ 24 ಪ್ರಶ್ನೆ ಪಂಚಾಯತ್ ರಾಜ್ ರಿಲೇಟೆಡ್ ಆಗಿದೆ. ಸೊ ಪಂಚಾಯತ್ ರಾಜ್ ವ್ಯವಸ್ಥೆಯಲ್ಲಿರೋ ಆಡಳಿತ ಪದ್ಧತಿ ಖಂಡಿತ ಗ್ರಾಮ, ಬ್ಲಾಕ್ ಮತ್ತು ಜಿಲ್ಲಾ ಮಟ್ಟಗಳನ್ನು 3 ಟೈರ್ ಅಂದರೆ 3 ಶ್ರೇಣಿಯ ಸ್ಥಳೀಯ ಸ್ವಯಂ ಆಡಳಿತ ವ್ಯವಸ್ಥೆ. 25ನೇ ಪ್ರಶ್ನೆ. ಓಕೆ, ಇದು ಈ ಒಂದು GK ಸರಣಿಯ ಮೂರನೇ ವಿಡಿಯೋದ ಕೊನೆಯ ಪ್ರಶ್ನೆ. ಸೊ ನಾನು ಎಲ್ಲ ಒಂದು GK ಸರಣಿ ಮಾಡ್ತೀನಲ್ವಾ, 1 2 3 ಎಲ್ಲ ವೀಡಿಯೋಸ್ಗಳಲ್ಲಿ 25 ಪ್ರಶ್ನೆ ಮಾತ್ರ ಕೊಡ್ತೀನಿ. ಯಾಕೆಂದರೆ ತುಂಬ ಲೆಂತಿ ಆದರೆ ನಿಮ್ಗೆ ಬೋರ್ ಆಗುತ್ತೆ ಅನ್ನೋದಕ್ಕೋಸ್ಕರ ಆ ಥರ ಕೊಡ್ತಾಯಿದ್ದೀನಿ. ಸೊ 9th schedule ಖಂಡಿತ ಇದು ಭೂ ಸುಧಾರಣೆಗಳಿಗೆ ರಿಲೇಟೆಡ್ ಆಗಿದೆ. ಸೊ 9th schedule ಇರುವಂತಹ ಎಲ್ಲ ಡೀಟೇಲ್ಸು ಭೂ ಸುಧಾರಣೆಗಳಿಗೆ ಸಂಬಂಧಪಟ್ಟಿದೆ. ಖಂಡಿತ ಮೊನ್ನೆ commercial tax inspector exam ಸಹ ಇದು ರಿಲೇಟೆಡ್ ಆಗಿ ಸ್ವಲ್ಪ ಡೀಪಾಗಿ ಕೇಳಿದ್ದ. ಸೊ 9th schedule ಸಂಬಂಧಪಟ್ಟಿರೋದು ಭೂ ಸುಧಾರಣೆಗಳು. ಹಾಗೆ 10, 11, 12 ಯಾವುದಕ್ಕೆ ಸಂಬಂಧಪಟ್ಟಿದ್ದಾವೆ ಅನ್ನೋದನ್ನು ಕಾಮೆಂಟ್ ಮಾಡಿ. ಓಕೆ, ಒನ್ಸ್ ಅಗೇನ್ ನನ್ನ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿಲ್ಲಪ್ಪ ಅಂದರೆ ಖಂಡಿತ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮರಿಬೇಡಿ ಅಂತ ಹೇಳ್ತಾ ಈ ಕ್ಲಾಸ್ನ ಇಲ್ಲಿಗೆ ಮುಗಿಸ್ತಿದ್ದೀನಿ. Once again all of you, thank you.